ಇಲ್ಲಿ ನೋಡಿ ಫ್ರೆಂಡ್, ಇದು ವಿಡಿಯೋ ಒಳಗೆ ಹೋಗೋಣ. ಇದು ಮುರುಡೇಶ್ವರ ಹತ್ರ ಹೋಗಿದ್ವಿ ನಾನು, ನಮ್ಮಮ್ಮ, ನಮ್ಮ ಮನೆಯವರು. ಇಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಹತ್ತಿ ಮತ್ತೆ ಕೆಳಗೆ ಬರ್ತೀವಿ ನೋಡಿ. ಮುರುಡೇಶ್ವರ ಹೋಗಿ ಅಲ್ಲೆಲ್ಲ ಬೀಚ್ ಎಲ್ಲ ನೋಡಿಕೊಂಡು, ಮೇಲೆ ದೇವಸ್ಥಾನ ನೋಡಿಕೊಂಡು, ಇದು ಫಸ್ಟ್ ವಿಡಿಯೋ ಹಾಕಿದ್ದೀನಿ ನೋಡಿ, ಚೆನ್ನಾಗಿದೆ. ಮುರುಡೇಶ್ವರ ಫುಲ್ಲು ವೀಡಿಯೋ ತೆಗ್ದಿದ್ದೀನಿ, ಸುತ್ತಲೂ ಅದು ಹಾಕಿದ್ದೀನಿ. ಮುರುಡೇಶ್ವರ ದೇವಸ್ಥಾನ ಮೇಲೆ ಇರೋ ಏನಂತಾರೆ ರಥದ ಆ ರಥನೂ ಹಾಕಿದ್ದೀನಿ ನೋಡಿ ಫ್ರೆಂಡ್. ಕುದುರೆ ಎರಡಿದೆ. ಬಾಯ್, ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ.
ನೋಡಿ ಇಲ್ಲಿ ಇದ್ರ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ ಅಮ್ಮ ನಮ್ಮ ಮನೆಯವರು ಅಲ್ಲಿ ಹೋಗ್ತಾ ಇದ್ದಾರೆ. ಎಷ್ಟು ದೂರ ಇದೆ, ಎಷ್ಟೊಂದು ಭಯ ಆಗುತ್ತೆ ಗೊತ್ತಾ ಇದ್ರ ಮೇಲೆ ಹೋಗೋಕ್ಕೆ. ಅಲ್ಲೇ ಬಂದು ಏನನ್ನ ಜೋರಾಗಿ ಎತ್ತಿ ತುಂಬ ಅಲ್ಲಾಡುತ್ತೆ. ನಮ್ಮಮ್ಮ ಭಯ ಬಿದ್ಕೊಂಡು ಬಿದ್ಕೊಂಡು ಹೋಗ್ತಾ ಇದ್ದಾರೆ. ಅಮ್ಮ ಹೋಗ್ತಾ ಉಣ್ಣನಮ್ಮ. ಹಾ ರಮ್ಮ. ಹೆಂಗ ಆಡತ್ತೆ ಇದು ಗೊತ್ತಾ ನಿಮ್ಗೆ? ನಿಮ್ಮೂರಲ್ಲಿ ಏನಾನ ಇಂಥದ್ದು ಹಾಕಿದಾರಾ?
ಹಾ ಹಾಕಿದ್ರು.
ನಮ್ಮೂರಲ್ಲಿ ಮಾತ್ರ ಇಂಥದ್ದು ಅಲ್ಲನ.
ನಿಮ್ಮೂರಲ್ಲ.
ಹಾ ಎಲ್ಲಿ ನೋಡಿ ನೀರು ಎಷ್ಟು ಅಲೆ ಬರ್ತಾ ಇದೆ ನೋಡಿ, ಹೆಂಗ್ ಹೋಗ್ತಾ ಇದೆ. ಆ ಅಲೆ ಬಂದಾಗಂತೂ ಇದು ಎತ್ತಿ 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 ಓ ಎಲ್ಲ ಹೋಗ್ತಾ ಇದ್ದಾರೆ, ಜನನೂ ಹೋಗ್ತಾ ಇದ್ದಾರೆ ನೋಡಿ.
हे काय हे नाहीये तुझं ते बाउन्सिंग वालं.
ಅಲ್ಲಿ ಡ್ರಮ್ ಒಂದು ಹೋಗ್ತಾ ಇದೆ, ಡ್ರಮ್ ಒಂದು ಹೋಗ್ತಾ ಇದೆ, ಇದೊಂದು ಬರ್ತಾ ಇದೆ. ಡ್ರಮ್ ಅಲ್ಲಿ ಜನ ಇದ್ದಾರಮ್ಮ ನೋಡಿ, ಆ ಡ್ರಮ್ ಅಲ್ಲಿ ಸುತ್ತಲೂ ಜನ ಇದ್ದಾರೆ. ದಿಗಲ್ಲಮ್ಮ ಉಣ್ಣಮ್ಮ ಮಾಮಯ್ಯ ದಿಗ್ನಿ ಮಾಮಯ್ಯ.